ನ್ಯೂಸ್ಗೆ ನಮಸ್ಕಾರ. ಏನಪ್ಪಾ ಅಂದ್ರೆ ಈ ಥರ ಹಲವಾರು ಟಾಪಿಕ್ಗಳದಾವು, ಕೇಳೋರಿದ್ರೆ ನೀವು ಚಲೋನ ನನಗೆ ಕೇಳಿದಟ್ಟ. ಯಾಕಂದ್ರೆ ನಾ ಎಲ್ಲೋ ನಿಂತು ವಿಡಿಯೋ ಮಾಡತ್ತ ನಾನು ಚಿಂತೆ ಮಾಡಬೇಡ್ರಿ. ನನ್ನ ನ್ಯೂಸ್ ಹೆಂಗೆ ಬೆಳೆಸ್ಬೇಕು ಅನ್ನೋದು ನಾ ವಿಚಾರ ಮಾಡ್ತಿರ್ತಾನ. ಅದು ನಿಮಗೆ ಇಷ್ಟ ಆದ್ರೆ ಆಕತಿಲ್ರಿ ಇಲ್ರಿ. ಯಾಕಂದ್ರೆ ಈ ವಿಡಿಯೋ ನೋಡ್ರಿ, ನನಗೂ ಚಲೋನ ನಿಮಗೂ ಚಲೋನ. ಏನಪ್ಪಾ ಅಂದ್ರೆ ಅಶ್ವಿನಿ ಗೌಡ ಅವ್ರು ಅದಾರಲ್ಲ, ಅವರು ಆ ಕಿರಿಕ್ ಈಕಿ ಜೋಟಿ ಜಗಳ ಮಾಡಿರಿ ಬಿಗ್ ಬಾಸ್ ಒಳಗೆ. ಕಿಚ್ಚ ಸುದೀಪ್ ಈ ವಾರ ಮಾತ್ರ ಖತರ್ನಾಕ್ ಅವರಿಗೆ ಅಟ್ಯಾಕ್ ಮಾಡಿದಂಗೆ ಮಾಡಿದಾನ. ನಾನು ಒಬ್ಬ ನಟಾನ, ನೀವು ಏನಂದರಿ ಅದನ್ನಂತೆ ರಿವಿನ್ ಮಾಡಿ ಅವ್ರಿಗೆ ತೋರಿಸಿದಾನು. ಅಶ್ವಿನಿ ಗೌಡನ್ ಮಾತ್ರ ಬೂಟ್ಲೆ ಬಡ್ದಂಗೆ ಮಕ್ಕಕ್ಕೆ ಹೇಳಿದಾರ. ಹಂಗ ಈ ಸದ್ಯ ಇನ್ನೊಂದು ಟಾಪಿಕ್ ಏನಂದ್ರ, ನಮ್ಮ ರಶ್ಮಿಕಾ ಮಂದಣ್ಣ ಅದಾರಲ್ಲ, ಅವರು ಮದುವೆ ಆಗಿದಾರ್ರಿ, ಆದರೂ ಕೂಡ ತೋರಿಸ್ಕೋವಾರ. ಅದು ವಿಜಯ್ ಸೇತುಪತಿ ಅದಾನ್ರಲ್ಲ, ಗೊತ್ತೈತ್ಲ ನಿಮಗೆ, ಅವನ ಜೊತೆ ಮದುವೆ ಆಗಿದಾರ ಅಂತೇಳಿ ಅದು ಹೇಳಿದಾರ ಅಂತೇಳಿ ಸುದ್ದಿ ಐತಿ. ಆದ್ರೆ ಏನಾಗೈತಿ ಗೊತ್ತಿಲ್ಲ. ಮತ್ತು ಹಂಗ ಈ ವಾರ ನಮ್ಮ ಕ್ಯಾಪ್ಟನ್ ಬಿಗ್ ಬಾಸ್ ಒಳಗೆ ಮಾಳು ನಿಪನಾಳ್ ಅವ್ರಿಗೆ ಅಂದ್ರೆ ಅಲ್ಲಿ ಒಳಗೆ ಜನರನ್ನ ಕರೆಸ್ಯಾರು. ಎಲ್ಲ ಯಾರಿಗೆ ಹೋಟ್ ಚಲೋ ಬೀಳ್ತಾವಲ್ಲ ಅವ್ರು ಕ್ಯಾಪ್ಟನ್ ಆಗೋದಿತ್ತು. ಆದ್ರೆ ಜನರ ಹೋಟ್ ಎಲ್ಲ ಮಾಳು ನಿಪ್ನಾಳಕ್ಕೆ ಬಿದ್ದಿದ್ದು ರೀ. ಅವ ಹೋಟ್ ಆಗಿದಾನ ಅಂದ್ರೆ ಕ್ಯಾಪ್ಟನ್ ಆಗಿದಾನ ಈ ವಾರದ ಕ್ಯಾಪ್ಟನ್. ಅದನ್ನ ಬಿಟ್ಟು ಮುಂದಿನ ಟಾಪಿಕ್ ಏನಿಲ್ರಿ. ಆದ್ರೆ ಅಶ್ವಿನಿ ಗೌಡನ್ ಮಾತ್ರ ಕಿಚ್ಚ ಸುದೀಪ್ ಅವ್ರು ರಿವೈಂಡ್ ಮಾಡಿ ಹೊಡಿ ಹತ್ತಿದಾರಲ್ಲ, ನನಗೆ ಮಾತ್ರ ಭಾಳ ಲೈಕ್ ಆತು. ಅದು ಎಷ್ಟು ಮಂದಿಗೆ ಲೈಕ್ ಆಗೈತಿ ಸಬ್ಸ್ಕ್ರೈಬ್ ಮಾಡ್ರಿ, ಮಾಡಕ್ ಬೇಕಾರೆ ನೀವು. ಯಾಕಂದ್ರೆ ಇಂಥ ಟಾಪಿಕ್ ಎಲ್ಲ ನಾವೇ ಹೇಳವ್ರಿ. ಅದು ತುಳು ಭಾಳ ಹೆದ್ಲಿ ನೀವು ನಮ್ಮನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಹೆಂಗೆ ಹೇಳು? ಮಾಡ್ರಿ, ದಯವಿಟ್ಟು ಮಾಡ್ರಿ. ಅಶ್ವಿನಿ ಮಾತ್ರ ಆಕಿ ಆ ಪುಟ್ಟಿ ಜೊತೆ ಏನು ಜಗಳ ತೆಗ್ದಿಡ್ರಲ್ಲ, ಅದಕ್ಕೋಸ್ಕರ ಕಿಚ್ಚ ಸುದೀಪ್ ಭಾರಿ ತೊಗೊಂಡಾನು. ಎಷ್ಟೋ ಸಿನಿಮಾ ಮಾಡಿದನ, ಹಂಗೆ ಮಾಡಿದನ ಅಂತ ಡೈಲಾಗ್ ಮಾಡಿ ಅಕ್ಕಿ ಮ್ಯಾಗ ತಪ್ಪು ಹೊರಿಸಿಲ್ರಿ. ಆಕಿ ಬೆದ್ದಾಕಿ ಪಿಕ್ಚರ್ ತೆಗ್ದವ್ರನ್ನ ನಟರ್ನ ನಟಿನ ನಟರ್ನ ಅಂತೇಳಿ ನಾನು ಅದನ್ನ ನೋಡಿದನಂತೆ. ಕಿಚ್ಚ ಸುದೀಪ್ ಅಕ್ಕಿಗೆ ಹೇಳಿ ಬರಬ್ಬರ ಟಾಂಗ್ ಕೊಟ್ಟ, ನೀ ಹಿಂಗದಿ ಇಲ್ಲಿಂದ್ರ ನೀನು ಹೊರಗೆ ಹಾಕ್ಬೋದು ನಾ ಅಂತ ಹೇಳಿದಾನಕಿ ಅಶ್ವಿನಿ ಗೌಡ. ಅಲ್ಲಿ ಮುಕುಳಿ ಸತ್ತಂಗೆ ಮಕ ಸಪ್ಪಗ ಮಾಡ್ರಿ ಅಂತ ತುನಿ ಬಿಡ್ತಾನೋ ಅವ ಇಲ್ಲ. ಪ್ರೊಮಸಿ ಇದನ್ನ ಟಾಂಗ್ ಅಲ್ಲ ಗುಂಬಿಡ್ತಾನೋ, ಏನು ಮಾಡಕ್ ಬರೋದಿಲ್ರಿ. ಹಂಗ ರಶ್ಮಿಕಾ ಮಲ್ಲನ್ನ ಎಲ್ಲೋ ಒಂದು ಮೀಟ್ ಒಳಗೆ ಹೇಳಿದಾಳ್ರಿ, ನಾ ಮಾತ್ರ ಎರಡನೇ ಮದುವೆ ಎರಡನೇ ಮದುವೆ ಅಲ್ಲ, ಅದು ತಪ್ಪಾಗಿ ಬಂತು ರೀ. ಯಾಕಂದ್ರೆ ಒಂದನೇ ಮದುವೆ ಆಗಿರಲ್ಲ ರಕ್ಷಿತ್ ಶೆಟ್ಟಿನ, ಅದು ತಪ್ಪಾಗಿ ಬಂತು ನನ್ನ ಬಾಯಾಗ. ಆದ್ರೆ ಎರಡನೇ ಮದುವೆ ಅವ್ರು ಆಗಿದ್ದಾರೆ ಈಗ, ಅಂದ್ರೆ ಒಂದನೇ ಮದುವೆನೇ ಆಗಿದ್ದಾರೆ ರೀ. ಅದು ಆಗಿದಾನಂತ ಹೇಳಿದಾರೆ ರೀ ವಿಜಯ್ ಸೇತುಪತಿ ಜೊತೆ. ಆದ್ರೆ ಮತ್ತು ಇನ್ನು ರೀ ಮದುವೆ ಆಕ್ಕಾರಂತವ್ರು. ಏನ ಈಕಿದೆಲ್ಲ ನೋಡಕ್ಕೆ ಹೋಗೋಣ ಅದ್ರ ತುಳು ಬಳ್ಳಿ ಆಕಿ ಏನಾರ ಮಾಡ್ಕೊಳ್ಳ, ನಮ್ಮ ಜನರಿಗೆ ಯಾಕೆ ಬೇಕಂತನ್ನ ಹೇಳ್ರಿ ನೀವು. ಹಂಗ ನಮ್ಮ ಮಾಳು ನಿಪ್ಪನಾಳ ಕ್ಯಾಪ್ಟನ್ ಆಗಿದಾನ್ರಿ, ಅದಕ್ಕೋಸ್ಕರ ನನಗೆ ಹೆಮ್ಮೆ ಆಗತೈತಿ. ನಮ್ಮ ಉತ್ತರ ಕರ್ನಾಟಕದಿಂದ ಮತ್ತೊಬ್ಬ ಕ್ಯಾಪ್ಟನ್ ಆದ್ಲ. ಇನ್ನು ಗಿಲ್ಲಿ ಒಬ್ಬ ಆದ್ರೆ ನಮಗೆ ಭಾಳ ಇಷ್ಟ ಆಕೈತಿ ನೋಡ್ರಿ. ಓಟ್ ಮಾತ್ರ ಗಿಲ್ಲಿಗೇನೋ ಅದಾವು, ಮಾಳು ನಿಪನಾಳ್ ಅದಾವ್ರಿ. ಮಾಳು ನಿಪನಾಳನ್ನ ಕ್ಯಾಪ್ಟನ್ ಆಗಿದಾನ್ರಿ. ಅವ್ನು ಉಸ್ತುವಾರಿ ಗಿಸ್ತುವಾರಿ ಹೆಂಗಿರ್ತೈತಿ ಈ ಸಲ ನೋಡೋಣ್ರಿ. ಈ ವಾರ ಎಷ್ಟು ಜನಕ್ಕೆ ಅವ್ನು ಕ್ಯಾಪ್ಟನ್ ಆಗಿದ್ದು ಇಷ್ಟ ಆಗೈತ್ಲ, ಅವ್ರು ಸಬ್ಸ್ಕ್ರೈಬ್ ಮಾಡ್ರಿ, ಮರಿಬ್ಯಾಡ್ರಿ ಮತ್ತೆ. ಯಾಕಂದ್ರೆ ಮಾಳು ನಿಪನಾಳ್ ಹವಾನ ಹಂಗೈತ್ರಿ. ಹೊಡಿ ಸ್ಯಾವ್ಗ್ಯಾಗ ಮಜ್ಜಿಗೆ ಬಂದೈತ್ರಲ್ಲ ಟ್ರೆಂಡಿಂಗ್ ಸಾಂಗ್. ಇವತ್ತಿನ ನ್ಯೂಸ್ ಇಷ್ಟ ಐತಿ, ಸಬ್ಸ್ಕ್ರೈಬ್ ಮಾಡ್ರಿ, ಮರಿಬ್ಯಾಡ್ರಿ.